ಕಳೆದ ವಾರ ನಮ್ಮ ಮೈಸೂರು ನಗರದಲ್ಲಿ ಮೈಸೂರು ಮಿತ್ರ, ಸ್ಟಾರ್ ಆಫ್ ಮೈಸೂರು ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಗಳನ್ನು ಐವತ್ತು ವರ್ಷಗಳಿಂದಲೂ ಕೂಡ ಸತತವಾಗಿ ನಿರಂತರವಾಗಿ ನಿಲ್ಲದ ರೀತಿ ನಡೆಸ್ಕೊಂಡು ಬಂದಂಥವರು ಗಣಪತಿಯವರು. ಗಣಪತಿಯವರ ಅವ್ರಿಗೆಲ್ಲರೂ ಕೂಡ ಶ್ರದ್ಧಾಂಜಲಿ ಸಮರ್ಪಣೆ, ಎಲ್ಲರೂ ಹೋಗಿ, ನಾವು ಎಲ್ಲ ಹೋಗಿ, ನೀವೆಲ್ಲ ಬಂದಿದ್ದೀವಿ. ಆದರೆ ಮೈಸೂರಿನ ಮುಖ್ಯಮಂತ್ರಿ Siddaramaiah ನವರಾಗಲಿ ಅಥವಾ ಮೈಸೂರಿನ ಜಿಲ್ಲಾ ಮಂತ್ರಿ ಮಹದೇವಪ್ಪನವರಾಗಲಿ ಅಥವಾ ಯಾವುದೇ ಮಂತ್ರಿ ಅವತ್ತಿನ ದಿವಸ ಬರಲಿಲ್ಲ ಬರಲಿಲ್ಲ. ಇದು ಎಲ್ರಿಗೂ ಭಾಳ ನೋವಾಯಿತು. ಏನಪ್ಪ ಸರ್ಕಾರ, ಅದು ಮೈಸೂರಿನಲ್ಲೇ ಮುಖ್ಯಮಂತ್ರಿ, ಮೈಸೂರಿನಲ್ಲಿ ಜಿಲ್ಲಾ ಮಂತ್ರಿ ಇವೆಲ್ಲ ಇದ್ದು ಒಬ್ಬ ಹಿರಿಯ ಪತ್ರಿಕಾ ಬಳಗದವರಿಗೆ, ಅದರಲ್ಲೂ ಒಂದು ಪತ್ರಿಕೆಯನ್ನು, ಒಂದು ಕನ್ನಡ ಪತ್ರಿಕೆ, ಒಂದು ಇಂಗ್ಲೀಷ್ ಪತ್ರಿಕೆಯನ್ನು ಸತತವಾಗಿ ಐವತ್ತು ವರ್ಷ ನಡ್ಕೊಂಡು ಬಂದವರಿಗೆ, ಅದಷ್ಟೇ ಅಲ್ಲ, ಮೈಸೂರಿನ ಪ್ರಗತಿ, ಮೈಸೂರಿನ ಅಭಿವೃದ್ಧಿ, ಮೈಸೂರಿನ ಆಗುಹೋಗುಗಳಿಗೂ ಕೂಡ ಅವರು ಹೆಚ್ಚು ತಲೆ ಕೆಡಿಸ್ಕೊಡ್ತಾ ಇದ್ರು. ಅಂಥವ್ರನ್ನ ಅಟ್ಲೀಸ್ಟ್ ಡಿ ಸಿ ಆದರೂ ಬರ್ಬೋದಾಗಿತ್ತು. ಪಾಪ ಡಿ ಸಿ ಏನೋ ಇದಕ್ಕಿದ್ದಂಗೆ ನೆನ್ನೆ ಹೊಟ್ಟೋಗ್ಬೋದು. ಜಿಲ್ಲಾಧಿಕಾರಿ ಯಾರದು ಯಾರು ಬರಬೇಕು? ಇದು ದ್ವೇಷ ಸಾಧನೆ, ಮುಖ್ಯಮಂತ್ರಿಗಳ ದ್ವೇಷ ಸಾಧನೆ. ಯಾಕೆ ಅಂತಂದ್ರೆ ಸರ್ಕಾರಿ ಜಾಹೀರಾತು ನಿಲ್ಲಿಸೆ ಭಾಳ ದಿವಸ ಆಯ್ತು ಅವ್ರಿಗೆ. ಯಾಕೆಂದ್ರೆ ವಸ್ತುಸ್ಥಿತಿಯನ್ನ ಬರೀಬಾರ್ದು ಮುಖ್ಯಮಂತ್ರಿಗಳಿಗೆ, ಬರೀ ಸುಮ್ಮನೆ ಹೊಗಳ್ಬೇಕಲ್ಲ, ಹೊಗಳ್ಬೇಕು. ಅಲ್ಲ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಆಂದೋಲನಾ ದಿನಪತ್ರಿಕೆಯ ನಮ್ಮ ಕೋಟಿಯವರು ಅವರು ಅಸ್ತಂಗತ ಆದಂಥ ಸಂದರ್ಭದಲ್ಲಿ ಸರ್ಕಾರ ಎಲ್ಲ ಸರ್ಕಾರದ ಇದೆಲ್ಲ ಕೊಟ್ಟು ಏನೋ ಏನು ಸರ್ ಆ
ಗೌರವ ಸರ್ಕಾರಿ ಗೌರವ.
ಆ ಸರ್ಕಾರಿ ಗೌರವಗಳನ್ನೇ ಅವ್ರನ್ನ ಅಂತಿಮ ಸಂಸ್ಕಾರ. ಭಾಳ ಸಂತೋಷ, ಅವರು ಭಾಳ ಹಿರಿಯರು. ಆದರೆ ಅಷ್ಟೇ ಹಿರಿಯರಾದಂಥ ಗಣಪತಿಯವರಿಗೆ ಯಾಕೆ ಕೊಡಲಿಲ್ಲ? ಇದು ನಮ್ಮನ್ನೆಲ್ಲ ಬಾಧಿಸ್ತಾ ಇದೆ. ಆದ್ದರಿಂದ ನಾನು ಈ ವಿಚಾರದಲ್ಲಿ Siddaramaiah ನವರ ಧಿಕ್ಕಾರ ಮಾಡ್ತೀನಿ. ನಾನು ಒಬ್ಬ ಮುಖ್ಯಮಂತ್ರಿ, he must not be vindicative, vindictive. The vindictive activities of the chief minister is not tolerable. No. ಎಂತಾದ್ರೂ ಒಬ್ಬ ಮುಖ್ಯಮಂತ್ರಿ ನಾಡಿಗೆ ದೊರೆ ಅಂತೀವಿ ನಾವು ಅವ್ರನ್ನ. ನೀವು ಯಾರು ಬರೀ ಸಣ್ಣ ಸಣ್ಣದು ನೋ, ಯಾರಾದರೂ ನೀವು.